ನಮ್ಮೊಂದು 6 ಜನ ತಂಡ ದುರಂತ ನಡೆದ ದಿನ ಮಧ್ಯಾಹ್ನ ಹೊರಟಿದ್ದು ವಯನಾಡಿನ ಕಡೆಗೆ. ಸಂಜೆ ಹೊತ್ತು ಮೀರಿ ಕತ್ತಲಾಗುತ್ತಿದ್ದಂತೆ ತಲುಪಿದೆವು ಮೇಪಾಡಿಗೆ. ಮೇಪಾಡಿ ದುರಂತ ನಡೆದು ಮುಂಡಕ್ಕೈ ಚೋರ್ಮಲ್ ಮೇಲೆ ಪ್ರದೇಶಕ್ಕಿಂತ 15 ಕಿಲೋಮೀಟರ್ ದೂರ ಇದೆ. ದುರಂತ ನಡೆದ ಸ್ಥಳದಿಂದ ಬಂದ ಮೃತದೇಹಗಳನ್ನು ಇದೇ ಮೇಪಾಡಿ ಸರ್ಕಾರಿ ಆಸ್ಪತ್ರೆ ಪಕ್ಕದ ಅಬ್ದುಲ್ ಕಲಾಂ ಸಮುದಾಯ ಭವನ ಮತ್ತು ಸುತ್ತಮುತ್ತ ಇರುವ ಕಾಲೇಜುಗಳಲ್ಲಿ ತಾತ್ಕಾಲಿಕ ಶವಾಗಾರಗಳನ್ನು ಸ್ಥಾಪಿಸಿ ಇಡಲಾಗುತ್ತಿತ್ತು. ಅಲ್ಲಿ ಬದುಕಿ ಉಳಿದವರಿಗೆ ಉಳಿಯಲು ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ದುರಂತ ಸ್ಥಳದ ಕಾರ್ಯಾಚರಣೆ ರಾತ್ರಿ ಹೊತ್ತು ಆದ ಕಾರಣ ನಿಲ್ಲಿಸಿದ್ದರಿಂದ ಇದೇ ಮೇಪಾಡಿ ಪರಿಸರದಲ್ಲಿ ಆ ದಿನ ನಿಲ್ಲಬೇಕಾಗಿ ಬಂತು. ಹೇಗಿದ್ರೂ ರೆಸ್ಕ್ಯೂ ತಂಡದ ಜೊತೆ ಬಂದ ಕಾರಣ ಶವಾಗಾರಕ್ಕೆ ಮೃತದೇಹಗಳನ್ನು ಹೊತ್ತು ತರುತ್ತಿದ್ದ ಆಂಬ್ಯುಲೆನ್ಸ್ಗಳಿಂದ ಮೃತದೇಹಗಳನ್ನು ಇಳಿಸಿ ಡೆಡ್ ಬಾಡಿಗಳನ್ನು ಇಡುವ ವಿಶೇಷ ಫ್ರಿಜ್ನಲ್ಲಿ ಇರಿಸುವ ಕಾಯಕಕ್ಕೆ ಜೊತೆಯಾದವು. ನಾವು ಅಲ್ಲಿಗೆ ತೆರಳುವ ಹೊತ್ತಿಗೆ 91 ಮೃತದೇಹಗಳು ದೊರೆತಿದ್ದವು. ಮತ್ತೆ ಕೂಡ ಆಂಬ್ಯುಲೆನ್ಸ್ಗಳು ಮೃತದೇಹಗಳನ್ನು ಹೊತ್ತು ಬರುತ್ತಲೇ ಇತ್ತು. ಹಲವಾರು ಮೊಬೈಲ್ನಲ್ಲಿ ತಮ್ಮ ಬಂಧು ಬಾಂಧವರ ಫೋಟೋಗಳನ್ನು ತೋರಿಸಿಕೊಂಡು ಇವರು ಇಲ್ಲಿ ಇದ್ದಾರಾ ಹುಡುಕಿಕೊಡಿ ಎಂದು ಸುತ್ತಾಡುತ್ತಿದ್ದರು. ಮಧ್ಯ ವಯಸ್ಕರೊಬ್ಬರು ಹೆಣ್ಣು ಮಗಳೊಬ್ಬಳ ಫೋಟೋ ತೋರಿಸಿದಾಗ ಪಕ್ಕದ ಶವಾಗಾರದಲ್ಲಿ ಮೃತದೇಹದ ಮೇಲೆ ಬರೆದಿದ್ದ 14ರಿಂದ 17 ಇಯರ್ ಫಿಮೇಲ್ ಬರಹ ನೆನಪಾಗಿ ಆ ಕಡೆ ಕರೆದುಕೊಂಡು ಹೋದೆ. ಅಲ್ಲಿ ಹೋಗಿ ಮೃತದೇಹದ ಮೇಲೆ ಮುಚ್ಚಿದ್ದ ಬಿಳಿ ಬಟ್ಟೆಯನ್ನ ಮುಖದ ಭಾಗದಲ್ಲಿ ತೆಗೆದು ನೋಡಿದರೆ ಆ ಡೆಡ್ ಬಾಡಿಗೆ ಮುಖದ ಭಾಗವೇ ಇರಲಿಲ್ಲ. ಅದರ ಪಕ್ಕದಲ್ಲಿದ್ದ ರೆಫ್ರಿಜರೇಟರ್ನಲ್ಲಿ ಮೂಟೆಯಲ್ಲಿ ಸರಕು ಇಟ್ಟಂತಿತ್ತು. ಇದೊಂದು ಕಳೇಬರ. ಹೀಗೆ ಮುಂದಕ್ಕೆ ಹೋದಂತೆ ಶರೀರ ಭಾಗ ಇದ್ದರೆ ತಲೆ ಭಾಗ ಇಲ್ಲ, ತಲೆ ಇದ್ದರೆ ಶರೀರ ಇಲ್ಲ. ಹೀಗೆ ಮೃತದೇಹಗಳು ಅಲ್ಲಿ ನಿಲ್ಲಲಾಗದೆ ಚಡಪಡಿಸಿಕೊಂಡು ನಿರಾಶ್ರಿತರ ಕ್ಯಾಂಪ್ಗಳ ಕಡೆ ತೆರಳಿದರೆ ಅಲ್ಲಿನದು ಬೇರೆಯದೇ ಲೋಕ. ತಲೆಗೆ ಕೈ ಇಟ್ಟುಕೊಂಡು ಕುಳಿತವರು, ಆಕಾಶ ನೋಡಿಕೊಂಡು ಗೋಡೆಗೆ ಒರಗಿ ನಿಂತವರು, ತಿನ್ನಲು ಕುಳಿತು ತಟ್ಟೆಯ ದೃಷ್ಟಿ ನೆಟ್ಟು ಹಾಗೆಯೇ ಉಳಿದುಬಿಟ್ಟವರು, ಹೀಗೆ ಅಲ್ಲಿನ ಬಹುತೇಕ ಜನರು ನಡೆದ ದುರಂತಗಳನ್ನು ಅರಗಿಸಿಕೊಂಡವರಂತೆ ಕಾಣಲಿಲ್ಲ. ಸಣ್ಣ ಮಕ್ಕಳ ಆಕ್ರಂದನದ ಜೊತೆ ದೊಡ್ಡವರ ಅರಚಾಟಗಳು ಕೂಡ ಇನ್ನೊಂದು ಕಡೆಯಿಂದ ಕಿವಿಗಪ್ಪಳಿಸಿತ್ತು. ಗೋಡೆಗಳ ಮುಖಗೊಟ್ಟು ಅಳುತ್ತಿದ್ದ ಸಣ್ಣ ಹುಡುಗನ ಮಾತನಾಡಿಸಿದೆ. ತಂದೆಯ ಮೃತದೇಹ ನೋಡಿ ಅದು ಅಳುತ್ತಿದ್ದ ಅಲ್ಲಿಗೆ ಓಡಿ ಬಂದ ಮಧ್ಯವಯಸ್ಕ ಹೆಂಗಸರೊಬ್ಬರು ಎಲ್ಲಾಂ ಪೋಯಿ ಮೋನೆ ಎಂದು ಕೈಯನ್ನ ಬಿಗಿಯಾಗಿ ಹಿಡಿದಿದ್ದರಿಂದ ಬಿಸಿ ಇನ್ನೂ ಆರಿಲ್ಲ. ಮತ್ತೊಂದು ಕಡೆ ಹದಿಹರೆಯದ ಹುಡುಗನೊಬ್ಬ ಸಣ್ಣ ಮಗುವನ್ನ ಎತ್ತಿಕೊಂಡು ನಿಂತಿದ್ದಾನೆ. ಅದ್ಯಾರದೋ ಮಗು ಎಂದು ಪ್ರಶ್ನಿಸಿದರೆ ನೀರಿನಲ್ಲಿ ಹಲವು ಜನ ರಕ್ಷಿಸಿ ಎಂದು ಕೈ ಮೇಲೆತ್ತಿ ಗೋಗರೆಯುತ್ತಿದ್ದರು. ಆದರೆ ನನ್ನ ಕೈಗೆ ಸಿಕ್ಕಿದ್ದು ಈ ಮಗು ಮಾತ್ರ. ಆದರೆ ಉಳಿದವರನ್ನ ರಕ್ಷಿಸಲು ಆಗಲೇ ಇಲ್ಲ ಎಂದು ಅತ್ತು ಬಿಟ್ಟ. ಮಧ್ಯರಾತ್ರಿ ಆಗಿರಬೇಕು. ಮರುದಿನ ಬೆಳಗ್ಗೆ ಎದ್ದು ದುರಂತ ಸ್ಥಳಕ್ಕೆ ತೆರಳಬೇಕು. ಸ್ವಲ್ಪ ಹೊತ್ತಾದರೂ ಮಲಗದೇ ಇದ್ರೆ ನಾಳೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುವುದು ಕಷ್ಟ ಎಂದು ಜತೆಗಿದ್ದ ಗೆಳೆಯರು ಎಚ್ಚರಿಸಿದ ಕಾರಣ ನಂತರ ಮಲಗಲು ಸ್ಥಳದ ಹುಡುಕಾಟ. ಪಕ್ಕದಲ್ಲೇ ಇದ್ದ ಮಸೀದಿ ಇಮಾಮರು ನಮಗೆ ಮಸೀದಿಯ ಕೀ ಕೊಟ್ಟು ಮನೆಗೆ ತೆರಳಿದರು. ನಿದ್ದೆ ಕಳೆದು 3 ದಿನ ಇದು 5ವರೆಗೂ ಎದ್ದವರು ಮಸೀದಿಯಲ್ಲಿ ನಮಾಜ್ ಮುಗಿಸಿ ದುರಂತ ಸ್ಥಳಕ್ಕೆ ಹೊರಟರು. ರೆಸ್ಕ್ಯೂ ತಂಡದ ಅಧಿಕೃತ ಐಡಿ ಇರುವ ಕಾರಣ ಪ್ರವೇಶ ಸಿಗಬಹುದು. ಆದರೆ ನಿಮ್ಮ ಪ್ರೈವೇಟ್ ಗಾಡಿಗೆ ಪ್ರವೇಶ ಇಲ್ಲ ಎಂದು ಪೊಲೀಸರೊಬ್ಬರು ತಿಳಿಸಿದಾಗ ಒಮ್ಮೆ ಆಕಾಶ ತಲೆ ಮೇಲೆ ಬಿದ್ದಂತಾಯಿತು. ದುರಂತ ಸ್ಥಳಕ್ಕೆ 15 ಕಿಲೋಮೀಟರ್ ದೂರ ಇದೆ ನಾವಿದ್ದ ಮೇಪಾಡಿಯಿಂದಲೇ ಪ್ರೈವೇಟ್ ಗಾಡಿಗಳ ತಡೆ. ಮತ್ತೆ ಏನೆಂದು ಯೋಚಿಸುವಾಗ ಸಹಾಯಕ್ಕೆ ಆಗಮಿಸಿದ್ದು ವಯನಾಡ್ ಎಸ್ವೈಎಸ್ ಸಾಂತ್ವನ ತಂಡದ ಆಂಬ್ಯುಲೆನ್ಸ್. ನಮ್ಮನ್ನ ಆರು ಜನರನ್ನ ತುಂಬಿಕೊಂಡು ಗಾಡಿ ಚೋರಲ್ ಮಲೆ ತಲುಪಿತು. ಘಟನೆ ನಡೆದ ಮುಂಡಕ್ಕೈ ಎಂಬ ಊರಿನಿಂದ ಸುಮಾರು 15-20 ಕಿಲೋಮೀಟರ್ಗಳಾಚೆ ಚಾಲರಾಯ ನದಿಗೆ ಈ ಹೊಳೆ ಸೇರುವ ನೀಲಂಬೂರ್ ಎಂಬಲ್ಲಿಂದ 45ಕ್ಕೂ ಹೆಚ್ಚು ಮೃತದೇಹಗಳು ಸಿಕ್ಕಿದುವು ಎಂದರೆ ದುರಂತದ ಭೀಕರತೆ ಗಮನಿಸಿ. ವೈಯಕ್ತಿಕ ವ್ಯವಹಾರಗಳ ಚಿಂತೆ, ಊರಿನಲ್ಲಿ ಸುರಿಯುತ್ತಿರುವ ನಿರಂತರ ಮಳೆ, ನೆಟ್ವರ್ಕ್ ಇಲ್ಲದ ಕಾರಣ ಮನೆಯವರ, ಊರವರ ಸಂಪರ್ಕ ಇಲ್ಲದ ಸ್ಥಿತಿ ಇದ್ಯಾವುದೂ ಇಲ್ಲಿನವರ ಪರಿಸ್ಥಿತಿ ಮುಂದೆ ನೆನಪಾಗಲೇ ಇಲ್ಲ. ನಮಗೆ ಸಿಕ್ಕ ಮೃತದೇಹಗಳಲ್ಲಿ ಮೂರನೆಯದು ಸಣ್ಣ ಮಗು. ಆ ಮಗುವಿನ ಮುಖ ನೋಡಿದ ಮೇಲೆ ನನ್ನ ಸಣ್ಣ ಮಗುವಿನ ನೆನಪು ಮನೆಗೆ ತಲುಪುವ ತನಕ ಮನಸ್ಸಿನಿಂದ ಮಾಸಲೇ ಇಲ್ಲ. ಮನೆಗೆ ತಲುಪಿದ ಮೇಲೆ ಮಗುವನ್ನ ಗಟ್ಟಿಯಾಗಿ ತಬ್ಬಿ ಮಲಗಿಕೊಂಡೆ.